ಸೊ ನಾ ನಮಗೆ ಇರೋ ಇನ್ನೊಂದು ಕುತೂಹಲ ಅಂತಂದ್ರೆ ಈ kaatera ಸಿನಿಮಾದ ಡೈಲಾಗ್ಗಳನ್ನ, ಡೈಲಾಗ್ಗಳು ಎಷ್ಟು ವರ್ಷನ್ಗಳನ್ನ ನೀವು ಬರ್ದಿದ್ರ? ಅಂದ್ರೆ ಬರ್ದಿದ್ದು ಒಂದೇ, ಅದೇ ಫೈನಲ್ ಆಯ್ತಾ, ಅಥವಾ ಒಬ್ಬ ಸ್ಪಾಟ್ ಅಲ್ಲಿ ಇಂಪ್ರೂವೈಸ್ ಮಾಡಿದ್ದ, ಅಥವಾ ಬರದಾದ್ಮೇಲೆ ನಿಮ್ಗೆ ಖುಷಿ ಕೊಡದೆ ಎಲ್ಲವನ್ನು ಹರಿದು ಬಿಸಾಕಿ ಮತ್ತೊಮ್ಮೆ ಬರ್ದಿದ್ದ, ಅಥವಾ ಎಷ್ಟು ವರ್ಷನ್ ಬರ್ದಿದ್ ನೀವು ಅಂತ?
ಅಲ್ಲ, ಓವರ್ ಆಲ್ ಸಿನಿಮಾ ಡೈಲಾಗ್ಗಳು ಪ್ರತಿ ಡೈಲಾಗುನು ವರ್ಷನ್ಸ್ ಬರೆಯಲ್ಲ, ಕೆಲವೊಂದು ಟಕ್ ಅಂತ ಸಿಕ್ಬಿಡುತ್ತೆ, ಫಸ್ಟ್ ವರ್ಷನೇ ಓಕೆ ಆಗುತ್ತೆ, ಕೆಲವೊಂದು ಸಿಗಲ್ಲ, ಅವ್ರಿಗೆ ಎಕ್ಸ್ಪೆಕ್ಟೇಷನ್ಸ್ ಇನ್ನೂ ಬೇರೆ ಇರುತ್ತೆ, ನಾನ್ ಬರ್ದಿರೋದು ಬೇರೆ ಆಗಿರುತ್ತೆ.
ಹ್ಮ್ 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 ಬೇರೆ. ಹ್ಮ್
ಸೊ ಅವೆರಡು ಮ್ಯಾಚ್ ಮಾಡಬೇಕು ಅಂದಾಗ ಮೂರರಿಂದ ನಾಲ್ಕು ವರ್ಷನ್ ಆಗಿರೋದು ಇದೆ.
ಹ್ಮ್
ಈಗ ಓವರ್ ಆಲ್ ಒಂದು ಎಪ್ಪತ್ತೈದು ಸೀನ್ಸ್ ಅಂತ ಹೇಳಿದಾಗ ಎಪ್ಪತ್ತೈದು ಸೀನು ನಾವು ಇನ್ನೊಂದ್ಸತಿ ಬರೆಯಲ್ಲ, ಅದ್ರಲ್ಲಿ ಒಂದು ಇಪ್ಪತ್ತು ಸೀನ್ ಫಸ್ಟೇ ಸಿಕ್ಬಿಡುತ್ತೆ, ಬಟ್ ಇನ್ನೊಂದಷ್ಟು ಸೀನ್ಗಳು ಬೇಕಾಗುತ್ತೆ.
ಹ್ಮ್ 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 ಹ್ಮ್
ಸೊ ಹಂಗೆ ತುಂಬಾ ವರ್ಷನ್ಸ್ ಆಯ್ತು, ವರ್ಷನ್ಸ್ ಆಯ್ತು. ಕ್ಯಾರೆಕ್ಟರ್ ಕ್ಯಾರೆಕ್ಟರ್ಗಳು ಮೋಲ್ಡ್ ಆಗ್ಬೇಕಾಗುತ್ತೆ ಆ ಪಾತ್ರಕ್ಕೆ.
ಹ್ಮ್ ಹೌದು.
ಸೊ ಅದು ಮತ್ತೆ ಕಾಟೇರದ್ ಇನ್ನೊಂದೇನು ಅಂದ್ರೆ ಆನ್ ಸ್ಪಾಟು ಕಲಾವಿದರುಗಳೇ ಚರ್ಚೆ ಮಾಡಿದ್ದಾರೆ.
ಓಕೆ. ಹ್ಮ್
ಯಾವುದೋ ಒಂದು ಡೈಲಾಗ್ ಬರ್ದಾಗ Darshan ಸರ್ ಅವಿನಾಶ್ ಸರ್ ಇಬ್ರೂ ಚರ್ಚೆ ಮಾಡಿದ್ದಾರೆ. ಶೂಟಿಂಗ್ ನಿಲ್ಸಿ ಬರೋಬ್ಬರಿ ಒಂದು ನಲವತ್ತೈದು ನಿಮಿಷ ಆ ಡೈಲಾಗ್ ಡೈಲಾಗ್ ಬಗ್ಗೆ
ಹ್ಮ್ ಡೈಲಾಗ್ ಬಗ್ಗೆನೇ ಚರ್ಚೆ. ಹ್ಮ್
ಇರ್ ಇರ್ಲಿ ಅದು ಅಂತ.
ಹ್ಮ್
ಈ ಕಡೆ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಅವರು ಬೇಡ, ಅದು ಇನ್ನೊಂದು ವರ್ಷನ್ ಬೇರೆ ಇದೆ ಅಂದ್ರೆ ಆಪ್ಷನ್ ಇತ್ತು, ಅದಿರ್ಲಿ ಅಂದ್ರೆ ಇಲ್ಲ ಇಲ್ಲ ಇದು ಇದು ಚೆನ್ನಾಗಿದೆ ಇದಿರ್ಲಿ ಅಂತ.
ಹ್ಮ್ ಹ್ಮ್
ಅದು ಏನಕ್ಕೆ ಇರ್ಲಿ ಅನ್ನೋದು ಕೂಡ Darshan ಸರ್ ಹೇಳಿದ್ದಾರೆ, ಅವಿನಾಶ್ ಸರ್ ಸಾಥ್ ಕೊಟ್ಟಿದ್ದಾರೆ ಅದಕ್ಕೆ.
ಹ್ಮ್ ಹ್ಮ್
ಸೊ ಅದು ನಮ್ಗೆ ಕಿವಿಗೆ ಬಿದ್ದಾಗ ಓ ಚರ್ಚೆಗಳಾಗ್ತಿದೆ ಅಂತ. ಸೊ ಅದೇ ಚರ್ಚೆಗಳು ಟ್ರೈಲರ್ ಆದ್ಮೇಲೂ ಮುಂದುವರೆದಿದೆ.
ಹ್ಮ್ ಹ್ಮ್
ತುಂಬಾ ಕಡೆ ಇದು ಬೇಕಾ ಇದು ಬೇಡವಾ ಅನ್ನೋದು ಆಗಿದೆ. ಯಾವತ್ತೂ ಆಗು ಹೋಗುಗಳಿದ್ದಿದ್ದೆ.
ಹ್ಮ್
ಒಬ್ಬ ಮನುಷ್ಯನಿಗೆ ತನ್ನ ಕನ್ನಡಿ ಮುಂದೆ ತಾನು ನಿಂತಾಗ ಕೆಲವೊಂದು ಚೆನ್ನಾಗಿಲ್ಲದೆ ಇರೋದು ಕಾಣಿಸುತ್ತೆ ಅವನಿಗೆ.
ಹ್ಮ್
ಸೊ ಹಂಗೆ ಬರವಣಿಗೆ ಕೂಡ ಅಷ್ಟೇ, ಸಮಾಜ ಅನ್ನೋ ಕನ್ನಡಿ ಮುಂದೆ ಬರವಣಿಗೆ ನಿಟ್ಟಾಗ ಇದ್ರಲ್ಲಿ ಯಾವುದು ಬೇಡ ಏನ್ ಬೇಡ ಅನ್ನೋದು ಆ ಕನ್ನಡಿ ಹೇಳುತ್ತೆ.
ಹ್ಮ್ ನೀವು ಹೇಳಲ್ಲ, ಆದರೂ ಕೇಳ್ತೀನಿ, ಚರ್ಚೆಗೀಡಾದ ಡೈಲಾಗು ಯಾವುದು ಅಂತ ಹೇಳ್ಬೋದಾ, ಅಥವಾ ಸಿನಿಮಾ ನೋಡಿ ಹಿಂಗೆ ಗೊತ್ತಾಗುತ್ತೆ ಅಂತ ಹೇಳ್ತೀರಾ, ಹೇಗೆ ಅಂತ?
ಎರಡು ನಿಮ್ಮ ಹತ್ರನೇ ಇದೆ, ಪ್ರಶ್ನೆನೂ ಕೇಳಿದ್ರೆ ಉತ್ತರ.
ಅದೇ, ಆದ್ರೂ ನೀವು ಹೇಳಲ್ಲ ಅಂತನೂ ಗೊತ್ತಿತ್ತು, ಆದ್ರೂ ಕೇಳದೆ ಇರ್ಲಿ. ಆ ಸಿನಿಮಾ ನೋಡಾದ್ಮೇಲೆ ಅದ್ರ ಬಗ್ಗೆ ಮಾತಾಡೋಣ.